ತೆಗೀರ್ಲ, ತೆಗೀರಿ ತೆಗೀರಿ. ಏ ಯಾಬಸ್ರಿ, ಚಾಲು ಇರ್ಲಿ ಗಾಡಿ. ತೆಗಿ ಸಾಮಾನ್ ತೆಗಿ. ತೆಗಿ ಸಾಮಾನ್. ತೆಗಿಲ್ಲ, ತೆಗಿ.
ಕಡಲಿ ಅವ್ರು ಕಡ ಕಡಲಿ. ಕೆಡಲಿ ಕೆಡಲಿ ಕಡ ಹತ್ರಿ ಸರ, ಹತ್ರಿ ಹತ್ರಿ ಹತ್ರಿ. ದೊಡ್ಡ ಬಾಗ್ರಿ ದುಡ್ಕೊಂತ ನಾ ಗಾಲ ಕೊಟ್ಟಿಲ್ಲ ಅಂತ ಎಂತ ಬಾಳ ರೀ ಸರ.
ಯಾಕಪ್ಪ ಇರೋದಿಲ್ಲ ಅಲ್ಲಿ?
ಮೇಡಮ್ ಮೇಡಮ್
ಸದ್ಯಕ್ಕೆ ಯಾಕೆ ಇರೋದಿಲ್ಲ ಅಲ್ಲಿ?
ಖಾಲಿ ಐತಿ ಮೇಡಮ್,
ಮೇಡಮ್, ನಾಲ
ಬಂದಾರ ಬಂದಾರ ಬಂದಾರ. ಸರ್, ನಿಮ್ಗೇನ್ ಸಂಬಂಧ ಬರೋದಿಲ್ಲ ಇಲ್ಲ. ಇಲ್ಲ, ನಿಮ್ಗೇನು ಸಂಬಂಧ ಬರೋದಿಲ್ಲ. ಜಾಗ ನಮ್ದೈತಿ, ಮಂದಿ ನಮ್ದಿದಾರು, ಮುಗೀತು.
ಯಾಕ್ರೆ ನಾಲ ಈಗ ಅದ ನಾವ್ ಹೇಳ್ತಾ ಇದ್ದೇನೆ, ಫೈನ್ ಮಾಡೋದು ಹೇಳ್ತಾ ಇದ್ದೇನೆ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ನಾ ಯಾರ್ದು ಕೇಳೋದಿಲ್ಲ. ಹಂಗ ನೀವು ಎಲ್ಲಾರ್ಗೂ ಕೇಳೋದಿಲ್ಲ. ಇಲ್ಲ, ಬೇಡ ಪ್ಲೀಸ್ ಸರ್.
ಹಾ,
ಇದು ನಮ್ಮ ಮತ್ತೆ ಅವ್ರು ಹೋಗೈತಿಲ್ಲ. ಅವಾಗಿಂದ ಬೇರೆ ಮಂದಿ ಜೋಡಿನೂ ಮಾತಾಡುವಲ್. ಒಂದ್ ಎರಡ್ ಸರಿಪಾ, ಎಲ್ಲ ನನ್ನ ಮಾಲಕ ಬಾ. ಮೂರ್, ಇನ್ನೊಬ್ರು ಯಾರಿದ್ರು? ಐದ್. ಅವ್ರ ಐದ್ ಮಂದಿ ಬಿಟ್ರೆ ನಾ ಯಾರ ಜೋಡಿ ಮಾತಾಡೋದಿಲ್ಲ.
ತಳಗಿನ ನಾಲ ಐತಿ ನಾ ಹೇಳ್ತಾ ಇದ್ದೆ.
ನಾ ಏನ್ ಅನ್ನತೇನಿ, ನಾ ಯಾರ ಜೋಡಿನೂ ಮಾತಾಡೋದಿಲ್ಲ. ನೀವು ನಾಲ ಇಲ್ಲಿ ಅಲ್ಲಿ ಮಾಡಕ್ ಚಾಲು ಮಾಡ್ರೆ ನಾ ಅದಕ್ಕಿಂತ ಕೆಟ್ಟಿದ್ದೀನಿ.
ಇಲ್ಲ, ನಮಗೆ ಗೊತ್ತಿಲ್ಲ.
ದಯವಿಟ್ಟು ನಿಮ್ಮ ಸೀನಿಯರ್ ಇದ್ದೀರಿ, ಸ್ವಲ್ಪ ಸರ್ ನೀವು ಕೇಳ್ಕೊರಿ ಪ್ಲೀಸ್.
ನಾವೇನು ಹೇಳ್ತಾ ಇದ್ದೇನೆ ಮೇಡಮ್, ಕೇಳ್ಕೊರಿ.
ಇಲ್ಲಿನ ಜಾಗ ಇವ್ರ ಸಂಬಂಧ ಇಲ್ಲಪ್ಪ, ಇವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ ಯಾವ ವಿಷಯದಾಗ.
3 ಎಕರೆ ಬಿಟ್ಟ ಸರ್, 3 ಎಕರೆ ಬಿಟ್ಟ ನಾವ್ ಹೇಳ್ತೇನೆ ಕೇಳ್ಕೊರಿ ಸರ್. ಸರ್, ನಾವ್ ಹೇಳ್ತಾ
ಮೇಡಮ್ ಹೇಳ್ತಾ ಇದಾರಲ್ಲ, ಬಿಡ್ರಿ ಸರ್.
ಏ ಇಲ್ಲ ಇಲ್ಲ, ಅವ್ರ ವಾಸಿ ಅದಾರ, ಯಾಕೆ ಕೇಳ್ಬೇಕ?
ಇದ್ದೇನಲ್ಲ, ನಾವು ನಮ್ದ ಕೇಳ್ಬೇಕೇನಿಲ್ಲ, ನಮ್ಗೆ ಕೇಳ್ಬೇಕೇನಿಲ್ಲ, ನಮ್ಗೆ ಕೇಳ್ಬೇಕೇನಿಲ್ಲ, ನಮ್ಗೆ ನಮ್ಗೆ ನಾವು ಮಾತಾಡ್ಬೇಕೇನಿಲ್ಲ, ಮಾತಾಡೋಕ್ ಪರ್ಮಿಷನ್ ಐತೇನಿಲ್ಲ.
ಯಾಕ ಯಾರ್ ಮಾತ್ ಕೇಳ್ಬೇಕು? ಆ? ಯಾರ್ ಮಾತ್ ಕೇಳ್ಬೇಕ? ಜಾಗ ಕಾರ್ಪೊರೇಷನ್ ಆಫೀಸರ್, ಕಾರ್ಪೊರೇಷನ್ ನೀವು ಇದಾರ ಕಾರ್ಪೊರೇಷನ್ ಜಾಗ ಮ್ಯಾಗ ಇವ್ರ ಮಾತ್ ಕೇಳಲಿನ?
ನಾವೇನ್ ಕೆಟ್ಟ ಮಾತಾಡ್ತಾ ಇದ್ದೇನೆ? ನಾವೇನ್ ಕೆಟ್ಟ ಮಾತಾಡ್ತಾ ಇದ್ದೇನ?
ಇವ್ ಯಾವ ಇವ್ ಯಾವ ನನಗೆ ಹೇಳವ ಯಾರ?
ನಮ್ಗೆ ಮಾತಾಡೋದು ಮಾತಾಡ್ತಾ ಇದ್ದೇನೆ.
ಪಲ್ಲ ಅವ್ರು ತೆಗೀರಿ, ಆಮೇಲೆ ನಾ ಮಾತಾಡ್ತೀನಿ.
ತಲೆಗೆ ಒಬ್ಬೊಬ್ರು ಮಾತಾಡ್ಬೇಡ್ರಿ, ಒಬ್ಬೊಬ್ರು ಮಾತಾಡ್ರಿ. ಮೇಡಮ್ ಒಬ್ರು ಅದಾರ, ನೀವು 10 ಮಂದಿ ಇದೀರಿ.
ತೆಗೀರಿ ತೆಗೀರಿ. ಹಾ, ಸಾಲ್ವ್ ಮಾಡಿ ಹೊರಗಿನ ಮಂದಿಗೆ ಹೋಗೆಲ್ಲ ಹೊರಗೆ ತೆಗೀರಿ.
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ.
ಪಲ್ಲ ತೆಗೀರಿ, ಅವಾಗ ಮಾತಾಡ್ತೇನೆ.
ಅವ್ರ್ ತೆಗೀರಿ, ಅವಾಗ ನಾ ಮಾತಾಡ್ತೇನೆ.
ಮೇಡಮ್ ಬರ್ರಿ,
ಇಲ್ಲ ಇಲ್ಲ, ಮಾರ್ಕಿಂಗ್ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.